ಮತ್ತು ಸಾರ್ವಜನಿಕರು ವಾಸ್ತವದ ವಿಚಾರವನ್ನು ಅರಿತುಕೊಂಡು ಮುಂದಿನ ದಿನಗಳಲ್ಲಿ ಸತ್ಯಾಂಶ ಏನು ಈಚೆ ಬರ್ತದೆ ಅದರ ಮೇಲೆ ವಿಶ್ಲೇಷಣಾತ್ಮಕವಾಗಿ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಈಗಲೇ ನಾನೊಂದು ಬೋರ್ಡ್ ಮೀಟಿಂಗ್ ಮುಗಿಸಿ ನಾನು maddhurಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಸ್ತೃತವಾಗಿ ಮಾತಾಡ್ತೀನಿ. ಆದರೆ ವಿಷಾದಕರವಾದಂಥ ವಿಷಯ, ಕ್ಷುಲ್ಲಕ ವಿಚಾರಗಳಿಗೆ ನಾವು ಈ ರೀತಿ ನಮ್ಮ ಸಾರ್ವಜನಿಕ ಬದುಕನ್ನು ಹಾಳು ಮಾಡ್ತಕ್ಕಂಥದ್ದು, ಶಾಂತಿ ಭಂಗ ತರ್ತಕ್ಕಂಥದ್ದು ತಪ್ಪು. ಎಲ್ಲ ರೀತಿಯಲ್ಲೂ ದೇಶ ಸಮಗ್ರತೆಯಿಂದ ಒಗ್ಗಟ್ಟಿನಲ್ಲಿ ಈ ಒಂದು ಸಾರ್ವಜನಿಕ ಬದುಕಿನಲ್ಲಿ ಆತ್ಮೀಯತೆಯಿಂದ ಸಹೋದರತ್ವದಲ್ಲಿ ಬದುಕೋದು ಸರಿ ಅನ್ನೋದು ನನ್ನ ಭಾವನೆ. ನಾವು mandyaದಲ್ಲಿ maddhurಗೆ ಹೋಗಿ ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೇವೆ.
ಸರ್, ಈ ಶಾಂತಿ ಸಭೆಗಳು ಮುಂಚೆನೆ ಆಗ್ಬೇಕಾಗಿತ್ತು ಸರ್ಕಾರ.
ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಅರಿವಿಲ್ಲ. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ. ನಾವು ಅದ್ರ ಮಾತಾಡ್ತೀವಿ.
ಸರ್ಕಾರದ ವೈಫಲ್ಯ ಅಂತ ಇದ್ದಾರೆ ಸರ್ ಬಿಜೆಪಿ ಅವರೆಲ್ಲ ಈ
ಸರ್,
ನೀವು BJP ಪರವಾಗಿ ಮಾತಾಡಿದ್ರು ನಾನು ಮಾತಾಡಲ್ಲ, ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರು ಮಾತಾಡಲ್ಲ.
ಪ್ರಕರಣದಲ್ಲಿ.
ಆದರೆ ಸಾರ್ವಜನಿಕರ ಹಿತ ಮುಖ್ಯ, ಶಾಂತಿ ಮುಖ್ಯ ಅಷ್ಟೇ. ನನ್ನ ಪಕ್ಷದ ಅವ್ರಿಗೆ ಇನ್ನೇನಾದ್ರು ಕೆಲಸ ಇದೆ, ಅಸೆಂಬ್ಲಿಯಲ್ಲಿ ಇಶ್ಯೂ ಇತ್ತಾ ಅವ್ರಿಗೆ?
ಅಲ್ಲ, ಬಿಜೆಪಿ ಅವರು ನಾಳೆ ಹೋಗ್ತಾ ಇದ್ದಾರೆ ಸರ್, ನಿಯೋಗ ಇವತ್ತು ಬಂದು ಕರೆ ಕೊಟ್ಟಿದ್ದಾರೆ.
ಇದನ್ನು ಕೆದಕಿ ಏನಾದ್ರು ಶಾಂತಿ ಭಂಗ ತರಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅನ್ನೋಂಥ ಭಾವನೆ ಸಾರ್ವಜನಿಕರಲ್ಲಿ ಬಂದಿದೆ. ಇವತ್ತು ಅವರು ಎಲ್ಲೆಲ್ಲಿ ಯೋಗ ನಮ್ಮಲ್ಲಿ ಬಸರಾಳಲ್ಲಿ ಬಂತು, ಶ್ರೀರಂಗಪಟ್ಟಣದಲ್ಲಿ ಬಂತು, ನಾಗಮಂಗಲದಲ್ಲಿ ಬಂತು, ಈಗ maddhur, ನಾಳೆ ಇನ್ನೆಲ್ಲೋ.
ಕೆರೆಗೋಡು, ಹಳೆ ಮೈಸೂರು ಭಾಗದಲ್ಲಿ ಈ ತರ ಇದೆ.
ಅವ್ರಿಗೆ ಏನಾಗ್ತಾ ಇದೆ, ಹತಾಶ ಮನೋಭಾವ ಇದಕ್ಕೆ ಏನಾಗ್ತಾ ಇದೆ. ಸಣ್ಣ ಪುಟ್ಟ ವಿಚಾರಗಳು ಅಲ್ಲಿಂದಲ್ಲೇ ನಡೀತಾ ಇರ್ತವೆ. ಆದರೆ ಇದರಲ್ಲಿ ನಾನು ಹಿಂದೂ, ನಾವೆಲ್ಲರೂ ಹಿಂದೂ ಭಾವನೆಗಳ ಪರವಾಗಿದ್ದೀವಿ. ಧಾರ್ಮಿಕವಾಗಿ ಎಲ್ಲ ವಿಚಾರನೂ ಎತ್ಕೊಳ್ಳೋದು ಬೇಡ. ಇದಕ್ಕೆ ಉತ್ತೇಜನ ನೀಡ್ತಕ್ಕಂಥದ್ದು, ಭಾವನಾತ್ಮಕವಾಗಿ ಜನರನ್ನ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೀಬಹುದು, ನಡೆದಿರ್ಬೋದು, ನಡೀದೇನೂ ಇರ್ಬೋದು. ನಾನು ಈ ವಿಚಾರದಲ್ಲಿ ಎರಡನ್ನೂ ನಾನು ಉಲ್ಲೇಖ ಮಾಡಿ ಮಾತಾಡೋದಿಲ್ಲ. ಆದರೆ ನನ್ನ ಬೇಡಿಕೆ, mandyದ ಒಬ್ಬ ಪ್ರಜೆಯಾಗಿ, ನಮ್ಮ mandya ಶಾಂತಿ ಪ್ರಿಯರು, ರೈತರಿಂದ ಕೂಡಿದ್ದು, ದುಡಿಮೆಯಿಂದ ಬದುಕ್ತಾ ಇರೋರು, ಆ ಹಸಿರನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಅವರ ಬದುಕಿನಲ್ಲಿ ಯಾರೂ ನಮ್ಮಂಥ ರಾಜಕಾರಣಿಗಳು ತಪ್ಪು ತೀರ್ಮಾನಗಳನ್ನ ಮಾಡಬಾರ್ದು ಅನ್ನೋದನ್ನು ಮನವಿ ಮಾಡಿ. ಮತ್ತು ಸಾರ್ವಜನಿಕರು ವಾಸ್ತವದ ವಿಚಾರವನ್ನು ಅರಿತುಕೊಂಡು ಮುಂದಿನ ದಿನಗಳಲ್ಲಿ ಸತ್ಯಾಂಶ ಏನು ಈಚೆ ಬರ್ತದೆ ಅದರ ಮೇಲೆ ವಿಶ್ಲೇಷಣಾತ್ಮಕವಾಗಿ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಈಗಲೇ ನಾನೊಂದು ಬೋರ್ಡ್ ಮೀಟಿಂಗ್ ಮುಗಿಸಿ ನಾನು maddhurಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಸ್ತೃತವಾಗಿ ಮಾತಾಡ್ತೀನಿ. ಆದರೆ ವಿಷಾದಕರವಾದಂಥ ವಿಷಯ, ಕ್ಷುಲ್ಲಕ ವಿಚಾರಗಳಿಗೆ ನಾವು ಈ ರೀತಿ ನಮ್ಮ ಸಾರ್ವಜನಿಕ ಬದುಕನ್ನು ಹಾಳು ಮಾಡ್ತಕ್ಕಂಥದ್ದು, ಶಾಂತಿ ಭಂಗ ತರ್ತಕ್ಕಂಥದ್ದು ತಪ್ಪು. ಎಲ್ಲ ರೀತಿಯಲ್ಲೂ ದೇಶ ಸಮಗ್ರತೆಯಿಂದ ಒಗ್ಗಟ್ಟಿನಲ್ಲಿ ಈ ಒಂದು ಸಾರ್ವಜನಿಕ ಬದುಕಿನಲ್ಲಿ ಆತ್ಮೀಯತೆಯಿಂದ ಸಹೋದರತ್ವದಲ್ಲಿ ಬದುಕೋದು ಸರಿ ಅನ್ನೋದು ನನ್ನ ಭಾವನೆ. ನಾವು mandyaದಲ್ಲಿ maddhurಗೆ ಹೋಗಿ ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೇವೆ.
ಸರ್, ಈ ಶಾಂತಿ ಸಭೆಗಳು ಮುಂಚೆನೆ ಆಗ್ಬೇಕಾಗಿತ್ತು ಸರ್ಕಾರ.
ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಅರಿವಿಲ್ಲ. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ. ನಾವು ಅದ್ರ ಮಾತಾಡಿದ್ವಿ.
ಸರ್ಕಾರದ ವೈಫಲ್ಯ ಅಂತ ಇದ್ದಾರೆ ಸರ್ ಬಿಜೆಪಿ ಅವರೆಲ್ಲ
ಸರ್,
ನೀವು BJP ಪರವಾಗಿ ಮಾತಾಡಿದ್ರು ನಾನು ಮಾತಾಡಲ್ಲ, ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರು ಮಾತಾಡಲ್ಲ.
ಪ್ರಕರಣದಲ್ಲಿ.
ಆದರೆ ಸಾರ್ವಜನಿಕರ ಹಿತ ಮುಖ್ಯ, ಶಾಂತಿ ಮುಖ್ಯ ಅಷ್ಟೇ. ನನ್ನ ಪಕ್ಷದ ಅವ್ರಿಗೆ ಇನ್ನೇನಾದ್ರು ಕೆಲಸ ಇದೆ, ಅಸೆಂಬ್ಲಿಯಲ್ಲಿ ಇಶ್ಯೂ ಇತ್ತಾ ಅವ್ರಿಗೆ?
ಅಲ್ಲ, ಬಿಜೆಪಿ ಅವರು ನಾಳೆ ಹೋಗ್ತಾ ಇದ್ದಾರೆ ಸರ್ ನಿಯೋಗ, ಇವತ್ತು ಬಂದು ಕರೆ ಕೊಟ್ಟಿದ್ದಾರೆ.
ಇದನ್ನು ಕೆದಕಿ ಏನಾದ್ರು ಶಾಂತಿ ಭಂಗ ತರಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅನ್ನೋಂಥ ಭಾವನೆ ಸಾರ್ವಜನಿಕರಲ್ಲಿ ಬಂದಿದೆ. ಇವತ್ತು ಅವರು ಎಲ್ಲೆಲ್ಲಿ ಯೋಗ ನಮ್ಮಲ್ಲಿ ಬಸರಾಳಲ್ಲಿ ಬಂತು, ಶ್ರೀರಂಗಪಟ್ಟಣದಲ್ಲಿ ಬಂತು, ನಾಗಮಂಗಲದಲ್ಲಿ ಬಂತು, ಈಗ maddhur, ನಾಳೆ ಇನ್ನೆಲ್ಲೋ.
ಕೆರೆಗೋಡು, ಹಳೆ ಮೈಸೂರು ಭಾಗದಲ್ಲಿ ಈ ಥರ
ಅವ್ರಿಗೆ ಏನಾಗ್ತಾ ಇದೆ, ಹತಾಶ ಮನೋಭಾವ ಇದಕ್ಕೆ ಏನಾಗ್ತಾ ಇದೆ. ಸಣ್ಣ ಪುಟ್ಟ ವಿಚಾರಗಳು ಅಲ್ಲಿಂದಲ್ಲೇ ನಡೀತಾ ಇರ್ತವೆ. ಆದರೆ ಇದರಲ್ಲಿ ನಾನು ಹಿಂದೂ, ನಾವೆಲ್ಲರೂ ಹಿಂದೂ ಭಾವನೆಗಳ ಪರವಾಗಿದ್ದೀವಿ. ಧಾರ್ಮಿಕವಾಗಿ ಎಲ್ಲ ವಿಚಾರನೂ ಎತ್ಕೊಳ್ಳೋದು ಬೇಡ. ಇದಕ್ಕೆ ಉತ್ತೇಜನ ನೀಡ್ತಕ್ಕಂಥದ್ದು, ಭಾವನಾತ್ಮಕವಾಗಿ ಜನರನ್ನ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೀಬಹುದು, ನಡೆದಿರ್ಬೋದು, ನಡೀದೇನೂ ಇರ್ಬೋದು. ನಾನು ಈ ವಿಚಾರದಲ್ಲಿ ಎರಡನ್ನೂ ನಾನು ಉಲ್ಲೇಖ ಮಾಡಿ ಮಾತಾಡೋದಿಲ್ಲ. ಆದರೆ ನನ್ನ ಬೇಡಿಕೆ, ಮಂಡ್ಯದ ಒಬ್ಬ ಪ್ರಜೆಯಾಗಿ, ನಮ್ಮ mandya ಶಾಂತಿ ಪ್ರಿಯರು, ರೈತರಿಂದ ಕೂಡಿದ್ದು, ದುಡಿಮೆಯಿಂದ ಬದುಕ್ತಾ ಇರೋರು, ಆ ಹಸಿರನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಅವರ ಬದುಕಿನಲ್ಲಿ ಯಾರೂ ನಮ್ಮಂಥ ರಾಜಕಾರಣಿಗಳು ತಪ್ಪು ತೀರ್ಮಾನಗಳನ್ನ ಮಾಡಬಾರ್ದು ಅನ್ನೋದನ್ನು ಮನವಿ ಮಾಡಿ. ಮತ್ತು ಸಾರ್ವಜನಿಕರು ವಾಸ್ತವದ ವಿಚಾರವನ್ನು ಅರ್ಥಕೊಂಡು ಮುಂದಿನ ದಿನಗಳಲ್ಲಿ ಸತ್ಯಾಂಶ ಏನು ಈಚೆ ಬರ್ತದೆ ಅದರ ಮೇಲೆ ವಿಶ್ಲೇಷಣಾತ್ಮಕವಾಗಿ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಈಗಲೇ ನಾನೊಂದು ಬೋರ್ಡ್ ಮೀಟಿಂಗ್ ಮುಗಿಸಿ ನಾನು ಮದ್ದೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಸ್ತೃತವಾಗಿ ಮಾತಾಡ್ತೀನಿ. ಆದರೆ ವಿಷಾದಕರವಾದಂಥ ವಿಷಯ, ಕ್ಷುಲ್ಲಕ ವಿಚಾರಗಳಿಗೆ ನಾವು ಈ ರೀತಿ ನಮ್ಮ ಸಾರ್ವಜನಿಕ ಬದುಕನ್ನು ಹಾಳು ಮಾಡ್ತಕ್ಕಂಥದ್ದು, ಶಾಂತಿ ಭಂಗ ತರ್ತಕ್ಕಂಥದ್ದು ತಪ್ಪು. ಎಲ್ಲ ರೀತಿಯಲ್ಲೂ ದೇಶ ಸಮಗ್ರತೆಯಿಂದ ಒಗ್ಗಟ್ಟಿನಲ್ಲಿ ಈ ಒಂದು ಸಾರ್ವಜನಿಕ ಬದುಕಿನಲ್ಲಿ ಆತ್ಮೀಯತೆಯಿಂದ ಸಹೋದರತ್ವದಲ್ಲಿ ಬದುಕೋದು ಸರಿ ಅನ್ನೋದು ನನ್ನ ಭಾವನೆ. ನಾವು ಮಂಡ್ಯದಲ್ಲಿ ಮದ್ದೂರಿಗೆ ಹೋಗಿ ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೇವೆ.
ಸರ್, ಈ ಶಾಂತಿ ಸಭೆಗಳು ಮುಂಚೆನೆ ಆಗ್ಬೇಕಾಗಿತ್ತು ಸರ್ಕಾರ.
ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಅರಿವಿಲ್ಲ. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ. ನಾವು ಅದ್ರ ಮಾತಾಡಿದ್ವಿ.
ಸರ್ಕಾರದ ವೈಫಲ್ಯ ಅಂತ ಇದ್ದಾರೆ ಸರ್ ಬಿಜೆಪಿ ಅವರೆಲ್ಲ
ಸರ್,
ನೀವು BJP ಪರವಾಗಿ ಮಾತಾಡಿದ್ರು ನಾನು ಮಾತಾಡಲ್ಲ, ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರು ಮಾತಾಡಲ್ಲ.
ಪ್ರಕರಣದಲ್ಲಿ.
ಆದರೆ ಸಾರ್ವಜನಿಕರ ಹಿತ ಮುಖ್ಯ, ಶಾಂತಿ ಮುಖ್ಯ ಅಷ್ಟೇ. ನನ್ನ ಪಕ್ಷದ ಅವ್ರಿಗೆ ಇನ್ನೇನಾದ್ರು ಕೆಲಸ ಇದೆ, ಅಸೆಂಬ್ಲಿಯಲ್ಲಿ ಇಶ್ಯೂ ಇತ್ತಾ ಅವ್ರಿಗೆ?
ಅಲ್ಲ, ಬಿಜೆಪಿ ಅವರು ನಾಳೆ ಹೋಗ್ತಾ ಇದ್ದಾರೆ ಸರ್ ನಿಯೋಗ, ಇವತ್ತು ಬಂದು ಕರೆ ಕೊಟ್ಟಿದ್ದಾರೆ.
ಇದನ್ನು ಕೆದಕಿ ಏನಾದ್ರು ಶಾಂತಿ ಭಂಗ ತರಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅನ್ನೋಂಥ ಭಾವನೆ ಸಾರ್ವಜನಿಕರಲ್ಲಿ ಬಂದಿದೆ. ಇವತ್ತು ಅವರು ಎಲ್ಲೆಲ್ಲಿ ಯೋಗ ನಮ್ಮಲ್ಲಿ ಬಸರಾಳಲ್ಲಿ ಬಂತು, ಶ್ರೀರಂಗಪಟ್ಟಣದಲ್ಲಿ ಬಂತು, ನಾಗಮಂಗಲದಲ್ಲಿ ಬಂತು, ಈಗ maddhur, ನಾಳೆ ಇನ್ನೆಲ್ಲೋ.
ಕೆರೆಗೋಡು, ಹಳೆ ಮೈಸೂರು ಭಾಗದಲ್ಲಿ ಈ ಥರ.
ಅವ್ರಿಗೆ ಏನಾಗ್ತಾ ಇದೆ, ಹತಾಶ ಮನೋಭಾವ ಇದಕ್ಕೆ ಏನಾಗ್ತಾ ಇದೆ.
ಸಣ್ಣ ಪುಟ್ಟ ವಿಚಾರಗಳು ಅಲ್ಲಿಂದಲ್ಲೇ ನಡೀತಾ ಇರ್ತವೆ. ಆದರೆ ಇದರಲ್ಲಿ ನಾನು ಹಿಂದೂ, ನಾವೆಲ್ಲರೂ ಹಿಂದೂ ಭಾವನೆಗಳ ಪರವಾಗಿದ್ದೀವಿ. ಧಾರ್ಮಿಕವಾಗಿ ಎಲ್ಲ ವಿಚಾರನೂ ಎತ್ಕೊಳ್ಳೋದು ಬೇಡ. ಇದಕ್ಕೆ ಉತ್ತೇಜನ ನೀಡ್ತಕ್ಕಂಥದ್ದು, ಭಾವನಾತ್ಮಕವಾಗಿ ಜನರನ್ನ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೀಬಹುದು, ನಡೆದಿರ್ಬೋದು, ನಡೀದೇನೂ ಇರ್ಬೋದು. ನಾನು ಈ ವಿಚಾರದಲ್ಲಿ ಎರಡನ್ನೂ ನಾನು ಉಲ್ಲೇಖ ಮಾಡಿ ಮಾತಾಡೋದಿಲ್ಲ. ಆದರೆ ನನ್ನ ಬೇಡಿಕೆ, ಮಂಡ್ಯದ ಒಬ್ಬ ಪ್ರಜೆಯಾಗಿ, ನಮ್ಮ mandya ಶಾಂತಿ ಪ್ರಿಯರು, ರೈತರಿಂದ ಕೂಡಿದ್ದು, ದುಡಿಮೆಯಿಂದ ಬದುಕ್ತಾ ಇರೋರು, ಆ ಹಸಿರನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಅವರ ಬದುಕಿನಲ್ಲಿ ಯಾರೂ ನಮ್ಮಂಥ ರಾಜಕಾರಣಿಗಳು ತಪ್ಪು ತೀರ್ಮಾನಗಳನ್ನ ಮಾಡಬಾರ್ದು ಅನ್ನೋದನ್ನು ಮನವಿ ಮಾಡಿ. ಮತ್ತು ಸಾರ್ವಜನಿಕರು ವಾಸ್ತವದ ವಿಚಾರವನ್ನು ಅರ್ಥಕೊಂಡು ಮುಂದಿನ ದಿನಗಳಲ್ಲಿ ಸತ್ಯಾಂಶ ಏನು ಈಚೆ ಬರ್ತದೆ ಅದರ ಮೇಲೆ ವಿಶ್ಲೇಷಣಾತ್ಮಕವಾಗಿ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಈಗಲೇ ನಾನೊಂದು ಬೋರ್ಡ್ ಮೀಟಿಂಗ್ ಮುಗಿಸಿ ನಾನು maddhur ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಸ್ತೃತವಾಗಿ ಮಾತಾಡ್ತೀನಿ. ಆದರೆ ವಿಷಾದಕರವಾದಂಥ ವಿಷಯ, ಕ್ಷುಲ್ಲಕ ವಿಚಾರಗಳಿಗೆ ನಾವು ಈ ರೀತಿ ನಮ್ಮ ಸಾರ್ವಜನಿಕ ಬದುಕನ್ನು ಹಾಳು ಮಾಡ್ತಕ್ಕಂಥದ್ದು, ಶಾಂತಿ ಭಂಗ ತರ್ತಕ್ಕಂಥದ್ದು ತಪ್ಪು. ಎಲ್ಲ ರೀತಿಯಲ್ಲೂ ದೇಶ ಸಮಗ್ರತೆಯಿಂದ ಒಗ್ಗಟ್ಟಿನಲ್ಲಿ ಈ ಒಂದು ಸಾರ್ವಜನಿಕ ಬದುಕಿನಲ್ಲಿ ಆತ್ಮೀಯತೆಯಿಂದ ಸಹೋದರತ್ವದಲ್ಲಿ ಬದುಕೋದು ಸರಿ ಅನ್ನೋದು ನನ್ನ ಭಾವನೆ. ನಾವು ಮಂಡ್ಯದಲ್ಲಿ maddhur ಗೆ ಹೋಗಿ ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೇವೆ.
ಸರ್, ಈ ಶಾಂತಿ ಸಭೆಗಳು ಮುಂಚೆನೆ ಆಗ್ಬೇಕಾಗಿತ್ತು ಸರ್ಕಾರ.
ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಅರಿವಿಲ್ಲ. ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ. ನಾವು ಅದ್ರ ಮಾತಾಡಿದ್ವಿ.
ಸರ್,
ನೀವು BJP ಪರವಾಗಿ ಮಾತಾಡಿದ್ರು ನಾನು ಮಾತಾಡಲ್ಲ, ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರು ಮಾತಾಡಲ್ಲ. ಆದರೆ ಸಾರ್ವಜನಿಕರ ಹಿತ ಮುಖ್ಯ, ಶಾಂತಿ ಮುಖ್ಯ ಅಷ್ಟೇ. ನನ್ನ ಪಕ್ಷದ ಅವ್ರಿಗೆ ಇನ್ನೇನಾದ್ರು ಕೆಲಸ ಇದೆ, ಅಸೆಂಬ್ಲಿನಲ್ಲಿ ಇಶ್ಯೂ ಇತ್ತಾ ಅವ್ರಿಗೆ?
ಅಲ್ಲ, ಬಿಜೆಪಿ ಅವರು ನಾಳೆ ಹೋಗ್ತಾ ಇದ್ದಾರೆ ಸರ್ ನಿಯೋಗ, ಇವತ್ತು ಬಂದ್ ಕರೆ ಕೊಟ್ಟಿದ್ದಾರೆ.
ಇದನ್ನು ಕೆದಕಿ ಏನಾದ್ರು ಶಾಂತಿ ಭಂಗ ತರಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅನ್ನೋಂಥ ಭಾವನೆ ಸಾರ್ವಜನಿಕರಲ್ಲಿ ಬಂದಿದೆ. ಇವತ್ತು ಅವರು ಎಲ್ಲೆಲ್ಲಿ ಯೋಗ, ನಮ್ಮಲ್ಲಿ ಬಸರಾಳಲ್ಲಿ ಬಂತು, ಶ್ರೀರಂಗಪಟ್ಟಣದಲ್ಲಿ ಬಂತು, ನಾಗಮಂಗಲದಲ್ಲಿ ಬಂತು, ಈಗ maddhur, ನಾಳೆ ಇನ್ನೆಲ್ಲೋ.
ಕೆರೆಗೋಡು, ಹಳೆ ಮೈಸೂರು ಭಾಗದಲ್ಲಿ ಈ ಥರ ಇದೆ.
ಅವ್ರಿಗೆ ಏನಾಗ್ತಾ ಇದೆ, ಹತಾಶ ಮನೋಭಾವ ಇದಕ್ಕೆ ಏನಾಗ್ತಾ ಇದೆ, ಸಣ್ಣ ಪುಟ್ಟ ವಿಚಾರಗಳು ಅಲ್ಲಿಂದಲ್ಲೇ ನಡೀತಾ ಇರ್ತವೆ. ಆದರೆ ಇದರಲ್ಲಿ ನಾನು ಹಿಂದೂ, ನಾವೆಲ್ಲರೂ ಹಿಂದೂ ಭಾವನೆಗಳ ಪರವಾಗಿದ್ದೀವಿ. ಧಾರ್ಮಿಕವಾಗಿ ಎಲ್ಲ ವಿಚಾರನೂ ಎತ್ಕೊಳ್ಳೋದು ಬೇಡ. ಇದಕ್ಕೆ ಉತ್ತೇಜನ ನೀಡ್ತಕ್ಕಂಥದ್ದು, ಭಾವನಾತ್ಮಕವಾಗಿ ಜನರನ್ನ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೀಬಹುದು, ನಡೆದಿರ್ಬೋದು, ನಡೀದೇನೂ ಇರ್ಬೋದು. ನಾನು ಈ ವಿಚಾರದಲ್ಲಿ ಎರಡನ್ನೂ ನಾನು ಉಲ್ಲೇಖ ಮಾಡಿ ಮಾತಾಡೋದಿಲ್ಲ. ಆದರೆ ನನ್ನ ಬೇಡಿಕೆ, ಮಂಡ್ಯದ ಒಬ್ಬ ಪ್ರಜೆಯಾಗಿ, ನಮ್ಮ mandya ಶಾಂತಿ ಪ್ರಿಯರು, ರೈತರಿಂದ ಕೂಡಿದ್ದು, ದುಡಿಮೆಯಿಂದ ಬದುಕ್ತಾ ಇರೋರು, ಆ ಹಸಿರನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಅವರ ಬದುಕಿನಲ್ಲಿ ಯಾರೂ ನಮ್ಮಂಥ ರಾಜಕಾರಣಿಗಳು ತಪ್ಪು ತೀರ್ಮಾನಗಳನ್ನ ಮಾಡಬಾರ್ದು ಅನ್ನೋದನ್ನು ಮನವಿ ಮಾಡಿ.